ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್.
ಸರ್, ಬಡ ದೋಸ್ತ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
2023 ಸರ್.
ಓನರ್ ಎಷ್ಟಾಗಿದ್ದಾರೆ?
Second owner sir.
Documents running ಇದೆಯಾ?
ಹಾಂ ಸರ್, ರನ್ನಿಂಗ್ ಇದೆ. ಇನ್ನೂ 2 ತಿಂಗಳ ಇನ್ಸೂರೆನ್ಸ್ ಇದೆ ಸರ್, 8 ಮಂತು, ಒಂದು 8 ತಿಂಗಳ FC ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
69,000 ಐತೆ.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಇದೆ ಸರ್, ಕ್ಲಿಯರ್ ಮಾಡಿಕೊಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್.
ಯಾವ್ದು i4, i5, ಯಾವ್ದು ಇದು?
i2 LS sir.
i2 LS. ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಒಂದು 13-14 ಬರ್ತದೆ ಸರ್.
13-14 ಬರುತ್ತೆ.
ಹಾಂ.
ಟೈರ್ ಕಂಡೀಷನ್?
ಓ, ನಾಲ್ಕು ಹೊಸ ಟೈರ್ ಇದೆ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಲ್ಲ ಸರ್, ಆಗಿಲ್ಲ.
ಇಂಜಿನ್ ಚೆನ್ನಾಗಿದೆ ಗಾಡಿ, ಇಂಜಿನ್?
ಹಾಂ ಸರ್, ಚೆನ್ನಾಗಿದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ಸರ್, ಮಾಡ್ಸಿದೆ.
ಏನು ಮಾಡಿಸಿಲ್ಲ?
ಹೌದು.
ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ ಒಳಗಡೆ?
ಹಾಂ ಸರ್, ಚೆನ್ನಾಗಿದೆ.
ನೀಟಾಗೈತೆ.
ಹಾಂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
Kanakagiri sir, Koppal district.
Koppal district.
Kanakagiri.
Kanakagiri.
ಹಾಂ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
7.97 ಸರ್. ನಿಮ್ಮ ಕಡೆಯಿಂದ ಬಂದು ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಕೊಡಿ.
7.90 ಹೇಳ್ತಾ ಇದ್ದೀರಾ, 10-20 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಲೋನ್ ಎಷ್ಟಿದೆ ಗಾಡಿ ಮೇಲೆ ಇನ್ನು?
6.80 ಇದೆ ಸರ್.
6.80 ಐತೆ.
ಹಾಂ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿದ್ದೀವಿ.
ಈಗ ಹೇಳ್ತಾ ಇರೋದು 7.90?
ಹಾಂ ಸರ್, 7.97 ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೇನೆ. ಒಂದು 7.60ರ ಮಟ್ಟ ಆದರೂ ಕೊಡ್ತೀನಿ.
ಒಂದು 7.60 ಫೈನಲ್?
ಹಾಂ ಸರ್, 7.60.
2000 ಎಷ್ಟು ಮಾಡಲಿದು?
2023 ಸರ್. ಈಗ 16 ತಿಂಗಳು ಬಂತು, 16 ತಿಂಗಳು ರನ್ನಿಂಗ್ ಇದೆ ಸರ್.
ಹ್ಞೂ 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 ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹಾಂ, ರನ್ನಿಂಗ್ ಇದೆ ಸರ್.
ಓನರ್ ಸೆಕೆಂಡ್ ಓನರ್ ಆಗಿದ್ದಾರಾ?
ಹಾಂ, ಸೆಕೆಂಡ್.
ಓಕೆ, ಲೊಕೇಶನ್ ಅಂದರೆ ಕನಕಗಿರಿ ಅಲ್ಲ?
ಹಾಂ ಸರ್, ಚೆನ್ನಾಗಿದೆ.
ಕನಕಗಿರಿ. ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಸರಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಆಯ್ತು.
Thank you ಅಣ್ಣ.
ಸರಿ ಸರ್, thank you.